ಮಾತಾಡ್ಕೊಂಡು
ನೋಡಿ, ಒಂದು ಕಾಲು ಬಟ್ಲು ಕಡಲೆಕಾಯಿ ಬೀಜ. ಫಸ್ಟು ಇದನ್ನು ಹುರ್ಕೊಬೇಕು.
ಏನಕ್ಕೆ?
thambittu ಮಾಡ್ತಾಯಿದ್ದೀನಿ ಇವತ್ತು, ಶುಕ್ರವಾರ ಅಂತ. ಹಾಗೂ ಮನೇಲಿ ನಮ್ಮ ಅಕ್ಕ ನಮ್ಮಮ್ಮ ಇರೋದ್ರಿಂದ ಅವರು ಬೇಜಾರು ಏನಾದ್ರು ತಿನ್ನಬೇಕು ಅಂತಿರ್ತಾರೆ, ಅದಕ್ಕೋಸ್ಕರ ನಾನು ಇವತ್ತು thambittu ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಒಂದು 4-5 ಉಂಡೆ ಆಗೋಂಗೆ ಮಾಡ್ತಾಯಿದ್ದೀನಿ. ಆದ್ದರಿಂದ ನಾನು ಕಾಲು ಬಟ್ಲು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ.
ಓಕೆ, ಇಷ್ಟಾದರೆ ಸಾಕಾ?
ಹಾಂ, ಸಾಕು.
ಕಡಲೆಕಾಯಿ ಇದಕ್ಕೆ ಇದನ್ನ ಸಿಪ್ಪೆ ತಗೋಬೇಕು. ನೆಕ್ಸ್ಟು
ನೆಕ್ಸ್ಟು ಹುರ್ಗಡ್ಲೆ ಒಂದು 2.5 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಲೈಟ್ ಬ್ರೌನ್ಗೆ ಕನ್ವರ್ಟ್ ಆಗ್ತಿದೆ ಅನ್ನೋ ಅಷ್ಟರಲ್ಲಿ ಎತ್ಬಿಡಬೇಕು, ಜಾಸ್ತಿ ಸೀಸ್ಬಾರ್ದು,
ಜಾಸ್ತಿ ಫ್ರೈ ಮಾಡಂಗಿಲ್ಲ, ಹುರಿಯೋಂಗಿಲ್ಲ ಅಲ್ಲ?
ಸ್ವಲ್ಪ ಬೆಚ್ಚಗೆ ಮಾಡಬೇಕಷ್ಟೆ. ಓಕೆ ಓಕೆ,
ಇಷ್ಟಾದರೆ ಸಾಕಾ?
ಸಾಕು.
ಸರಿ, ಇದೆಷ್ಟು ಬೆಲ್ಲ?
ಮುಕ್ಕಾಲು ಅಚ್ಚು ಬೆಲ್ಲ, ಅಂದರೆ ಬಿಗ್ ಸೈಜ್ ಇತ್ತು ಒಂದು ಅಚ್ಚು, ಅದಕ್ಕೆ ಅದರಲ್ಲಿ ಮುಕ್ಕಾಲು ತೊಗೊಂಡು ಇದು ಮುಳುಗೋದ್ಕಿಂತ
ಸ್ವಲ್ಪ
ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಕರಗಿಸ್ಕೋಬೇಕು. ಎಲ್ಲ ಪಾಕ ಮಾಡ್ಕೋಬೇಕು.
ಈಗ ಇದು ಕರಗಬೇಕಲ್ವಾ?
ಕರಗಬೇಕು.
ಸೊ ಅದು ಆ ಕಡೆ ಬೇಯ್ತಾ ಇರಲಿ ಪಾಕ.
ಪಾಕಕ್ಕೆ ಈ ಕಡೆ ಇಟ್ಕೋತಾ ಇದ್ದೀನಿ ನಾನು. ಈ ಸೈಡು ಒಂದು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ ಅಕ್ಕಿ ಹಸಿಟ್ಟನ್ನ. ಸೊ ಇಲ್ಲಿ ನಾವು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಅಕ್ಕಿ ಹಸಿಟ್ಟನ್ನ ಹುರ್ಕೊಳ್ಳೋಣ. ಅರ್ಧ kg ಇದೆ.
ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಓಕೆ, ಸೋನಿಕಾ, ಯಾರು ಹೇಳ್ಕೊಟ್ಟಿದ್ದು ನಿಮಗೆ thambittu ಮಾಡೋದೆಲ್ಲ?
ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಅದಕ್ಕೆ ಇವತ್ತು ನಾನೇ ಮಾಡ್ತಾಯಿದ್ದೀನಿ.
ನಿಂಗೆ ಇಷ್ಟನಾ ತಂಬಿಟ್ಟೆಲ್ಲ?
ನನಗೇನು ಇಷ್ಟ ಇಲ್ಲ, ನಮ್ಮಮ್ಮಂಗೆ, ಅಪ್ಪಂಗೆ, ಅಕ್ಕಂಗೆ 3 ಜನಕ್ಕೂ ಇಷ್ಟ. ನನಗೆ ಸ್ವೀಟ್ ಅಷ್ಟು ಲೈಕ್ ಆಗಲ್ಲ, ಬಟ್ ಅಡುಗೆ ಮಾಡೋದು ತುಂಬ ಇಷ್ಟ ಅಲ್ವಾ, ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ.
ಅನ್ನಪೂರ್ಣೇಶ್ವರಿ ನೀನು. ಓಕೆ, ಇನ್ನು ಕೆಂಪಗಾಗಬೇಕಲ್ಲ.
ಇನ್ನೂ ಆಗ್ತಿಲ್ಲ, ಫುಲ್ ಗೋಲ್ಡನ್ ಕಲರ್ ಆಗ್ತಿದೆ, ಹೇಳ್ತೀನಿ.
ಸೊ ಈ ಕಡೆ ಬೆಲ್ಲ ಕರಗ್ತಾ ಇದೆ. ಇದು ಕರ್ಗದ ಮೇಲೆ ಸ್ಟಾಪ್ ಮಾಡ್ಕೋಬೇಕು ತಾನೇ? ಓಕೆ, ಕರ್ಗಿದ್ದು ಆಫ್ ಮಾಡ್ತೀನಿ ಈಗ. ಆಫ್ ಮಾಡಿಬಿಟ್ಟು ಸ್ವಲ್ಪ ಸೋಸ್ಕೋಬೇಕು, ಯಾಕಂದರೆ ಬೆಲ್ಲದಲ್ಲಿ ಗಲೀಜಿರುತ್ತಲ್ಲ, ಅದೆಲ್ಲ ಬಂದ್ಬಿಡುತ್ತೆ.
ಈ ಪಾಕ ಒಂದು 5ರಿಂದ 10 ನಿಮಿಷ ಬೆಂದರೆ ಸಾಕಾ?
ಅದು ಬೆಲ್ಲ ಕರ್ಗಾದ್ಮೇಲೆ ಒಂದು 5 ನಿಮಿಷ ಬೇಯಿಸ್ಬೇಕು.
Okay okay. ಸ್ವಲ್ಪ
ಈ ಕಲರ್ ಒಂದು ಸ್ವಲ್ಪ ಲೈಟ್ ಮರಳು ಕಲರ್ ಬರುತ್ತಲ್ಲ, ಮಡ್ ಕಲರು, ಆ ಥರ ಬ್ರೌನ್,
ಸ್ವಲ್ಪ ಕೆಂಪಗಾಗೋಂಗೆ ಹುರಿಬೇಕು.
ಸ್ವಲ್ಪ ಕೆಂಪಗಾಗಂಗೆ ಹುರ್ಕೋಬೇಕು. ಓಕೆ,
ಓಕೆ, ಈ ಕಡೆ ಪಾಕ ಆಯಿತಾ?
ಪಾಕ ಆಗಿದೆ. ಇನ್ನೊಂದು ಸ್ವಲ್ಪ ಹಿಂಗೆ ಟಚ್ ಮಾಡಿದ್ರೆ ಅಂಟೋ ಫೀಲ್ ಆಗಬೇಕು.
ಒಂದು 5 ನಿಮಿಷ ಕುದ್ದಿದೆ ಅಲ್ವಾ?
ಒಂದು 5ರಿಂದ 6 ನಿಮಿಷ ಕುದ್ದಿದೆ, ಸೊ ಸಾಕು. ಇವಾಗ ಪಾಕ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ.
ಈಗ thambittu ಕಟ್ಟೋದಾ ಒಂದೊಂದಾಗೆ?
ಇವಾಗ thambittu ಕಟ್ಟೋದು. ಕಾಲು ಬಟ್ಲು ಕೊಬ್ಬರಿ ಹಾಕ್ತಾಯಿದ್ದೀನಿ.
ಕೊಬ್ಬರಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಅಲ್ಲ?
ಹೌದು. ಆಮೇಲೆ ನಾವು ಹುರ್ಕೊಂಡಂಥ ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ.
ಸ್ವಲ್ಪ ಕೊಟ್ಟಬೇಕು. ಕೊಬ್ಬರಿ ಹಾಕಾಯ್ತು. ಈಗ
ಈಗ ಹುರ್ಗಡ್ಲೆ ಹುರ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಪೌಡ್ರು ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಕಡಲೆಕಾಯಿ ಬೀಜನೂ ಪೌಡ್ರು ಮಾಡ್ಕೊಂಡಿದ್ದೀವಿ ಸ್ವಲ್ಪ. ಆಮೇಲೆ 2 ಏಲಕ್ಕಿ ತೊಗೊಂಡು ಸಕ್ಕರೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು.
ಕಡಲೆಕಾಯಿ ಬೀಜ ಸ್ವಲ್ಪ ತಗೊಂಡು ಕ್ರಷ್ ಮಾಡ್ಕೊಂಡಿರೋದು, ಇನ್ನು ಮಿಕ್ಕಿದ್ದು ಹಂಗೆ ಹಾಕಿರೋದು. ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ಚೆನ್ನಾಗಿ.
ಎಸ್, ಇವಾಗ ಇದೆಲ್ಲ ಒಟ್ಟಿಗೆ ಹಾಕ್ಕೊಂಡು ಆಮೇಲೆ ಒಂದು ಸಲ ಸೌಟಲ್ಲಿ ಮಿಕ್ಸ್ ಮಾಡ್ಕೊಂಡು.
ಸೊ ಇಷ್ಟಾದಮೇಲೆ ಪಾಕ ಹಾಕ್ಕೊಂಡು ಕಲಿಸ್ಕೊಂಡು ಉಂಡೆ ಕಟ್ಕೊಳ್ಳೋದಲ್ವ?
ಹೌದು, ಪಾಕನ ಸೋಸ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು.
ಎಷ್ಟು
ಜಾಸ್ತಿ ಹಾಕ್ಕೊಂಡ್ರೆ ಉಂಡೆ ತೆಳ್ಳಗಾಗೋಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು ಉಂಡೆ ಕಟ್ಟೋ ಅದಕ್ಕೆ.
ಅದು? ಓಕೆ, ಸಾಕಾ?
ಇನ್ನೂ ಸ್ವಲ್ಪ ಹಾಕಿ. ಸಾಕು. ಆಮೇಲೆ ನೋಡೋಣ. ಇನ್ನೂ ಸ್ವಲ್ಪ ಬೇಕಾಗುತ್ತೆ, ಇನ್ನೂ ಸ್ವಲ್ಪ ಹಾಕಿ. ಸಾಕು. ಇವಾಗ ಕೈಯಲ್ಲಿ
ಹಿಂಗೆ ಸೈಡಲ್ಲಿ ತಗೊಂಡು ಒಂದೊಂದಾಗೆ ಉಂಡೆ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಬಿಸಿ ನೋಡಿಕೊಂಡು.
ಇರು, ಸ್ವಲ್ಪ ಬಿಸಿ.
ಇದು ಬರುತ್ತಲ್ಲ. ಇವಾಗ thambittu ರೆಡಿ ಆಯಿತು, ತಿನ್ಬೋದಾ?
ಹ್ಞೂ, ಓಕೆ, ತಿನ್ನಿ.